ಇಡೀ ಜಿಲ್ಲೆಡೆ ಪ್ರಥಮ ತುಳು ಸಾಹಿತ್ಯ ಸಮ್ಮೇಳನ ಮಲ್ತಿತ್ತನ ಎಂಕ್ಲ ಬಂಟ್ವಾಳ.
ಪ್ರಪ್ರಥಮ ಎರಡು ಸಾವಿರದ ಆಜನೇ ಇಸ್ವಿಡ್ ಆರಂಭ ಮಲ್ತುನ ಎಂಕುಲೆ.
ಸೂಕ್ತ ವಾಹಿನಿದ ಮಾತಾ ವೀಕ್ಷಕರಿಗೆಲ್ಲ ಅಂಜನ್ ಕೆ ಕುಂದರ್ ಮಲ್ಪನಂಚಿನ ಉಡಲು ದಿಂಜಿನ ಸೊಲ್ಮೆಲು. ಇನಿ ನಮ್ಮ ತುಳುನಾಡು ಒರಿಯೊಡು ಪಂದಾಂಡ ಅವೇತೋ ಸಂಘಟನೆಲು ತುಳುನಾಡದ ಉಳಿವುಗೋಸ್ಕರ ಮಸ್ತ್ ಹೋರಾಟವನ್ನು ಮಲ್ತೊಂದುಲ್ಲ. ಅಂಚಿನನೇ ಒಂಜಿ ಸಂಘಟನೆ ಪಂಡ ನಿಗುಲು ಪಿರಾಡ್ ತೂ ಒಂದಿಪ್ಪಾರು ತುಳುಕೂಟ ಬಂಟ್ವಾಳ ಮೊಗಲ ಮುತಾಲಿಕೆಡ್ ತುಳುವೆರನ ತುಳುನಾಡ ಸಂತೆ ಕುಕ್ಕು ಪೆಲಕಾಯಿದ ಒಟ್ಟುಗು ತುಳು ಸಾಹಿತ್ಯ ಸಾಂಸ್ಕೃತಿಕ ರಂಗು ಪನ್ಪಿನ ಒಂಜಿ ಬಾರಿ ಮಲ್ಲ ಮಟ್ಟದ ಕಾರ್ಯಕ್ರಮ ನಮನ ಬಿ ಸಿ ರೋಡ್ದ ಸ್ಪರ್ಶ ಕಲಾಮಂದಿರಡು ನಡತೊಂದುಂಡು. ಬಲೆ.
ಕರಿನ ಮುಪ್ಪ ವರ್ಷದ ಇಂಚಿ ಬಂಟ್ವಾಳಡ್ ತುಳುಕೂಟ ಪ್ರಾರಂಭವಾದ ಸನ್ಮಾನ್ಯ ಈ ಒಕ್ಕೂಟದ ಅಧ್ಯಕ್ಷರಾಯಿನ ತುಳು ಒಕ್ಕೂಟದ ಎ ಸಿ ಭಂಡಾರನ ನೇತೃತ್ವದಿತ್ತು. ಐದು ಬೊಕ್ಕ ಕರಿನ ಒಂದು ಪತ್ತು ವರ್ಷದ ಬೊಕ್ಕ ಎಂಕ್ಲೆಗ್ ಅಧ್ಯಕ್ಷ ಜವಾಬ್ದಾರಿ ಕೊಡ್ತಾರೆ. ಎಂಕಲ್ನ ತುಳುಕೂಟದ ಇನಿ ಬೇತೆ ಬೇತೆ ಪದಾಧಿಕಾರಿಗಳು ಒಟ್ಟಿಗಿತ್ತನಕ್ಲು ಮಾತ್ರ ಆತು ಸುಭಾಷ್ ಚಂದ್ರ ಜೈನ್ ಆತು, ಎಚ್ ಕೆ ನೈನ್ ನಂತರ ಮಸ್ತ್ ಜನ ಸೇರ್ದು ತಾಲೂಕುಡು ತುಳುಕೂಟನು ಗಟ್ಟಿ ಮಲ್ಪುಡು ಸಂಘಟನಾತ್ಮಕವಾದ ಅನೇಕ ಕಾರ್ಯಕ್ರಮನು ಪಾಡ್ನ ಮುಖಾಂತರ ತುಳುವೆರೆ ಮನಸ್ಸಿಗೆ ಮುಟ್ಟುನಂಚಿತ್ರ ಕಾರ್ಯಕ್ರಮ ಅವಡು. ಎಂಕ್ಲ ಇಡೀ ಜಿಲ್ಲೆಡೆ ಪ್ರಥಮ ತುಳು ಸಾಹಿತ್ಯ ಸಮ್ಮೇಳನ ಮಲ್ತಿತ್ತನ ಎಂಕ್ಲ ಬಂಟ್ವಾಳ ತುಳುಕೂಟದ ನೇತೃತ್ವಡು ಕರಿನ ಒಂಜಿ ಐನು ವರ್ಷದ ದುಮ್ಮಾಡು. ಐದು ದೊಕ್ಕ ಪೂಜ್ಯ ಕಾವಂದ್ರ ನೇತೃತ್ವಡು ಅಂತಾರಾಷ್ಟ್ರೀಯ ತುಳು ಸಮ್ಮೇಳನ ಎಂಕ್ಲ ಬಾಲ್ಯಾತ್ಮಲ್ಲ ಸಾಕಾರ ಜಿಲ್ಲೆಡ್ ಕೊರ್ತ. ಐದು ದೊಕ್ಕ ನಿರಂತರವಾದ ತುಳುವೇರ್ನ ಆಟಿದ ಅಮಾವಾಸ್ಯೆ ದಿನಟ್ಟು ಪಾಲೆದ ಕೆತ್ತಿದ ಕಷಾಯ ಬಹುಶಃ ಎಂಕಲ ಏನೇ ಬಿ ಸಿ ರೋಡ್ದ ರಕ್ತೇಶ್ವರಿ ದೇವಸ್ಥಾನದ ನೆ ಅಲ್ಪ ವಠ ರೋಡು ಇನಿ ಆಟಿದ ಅಮಾವಾಸ್ಯೆ ದಾನಿ ತುಳು ಪಾಲೆದ ಕೆತ್ತದ ಕಷಾಯ ವಿತರಣೆ ಸಾಧಾರಣ ಒಂಜಿ ಸಾವಿರದಲ್ಲಿ ಹೆಚ್ಚು ಜನ ಬರ್ತದೆ. ಪೇಟೆ ಹಿಡಿತನಕಲು ಪಾಲೆದ ಕೆತ್ತದ ಕಷಾಯನ ಕೊಣಪೇರು ಪರ್ಪುನಂಚಿತ ಕಾರ್ಯಕ್ರಮ. ಐದು ಬೊಕ್ಕ ಅನೇಕ ಕಾರ್ಯಕ್ರಮ ತುಳು ಭಜನಾ ಸ್ಪರ್ಧೆ ಆದಿಪ್ಪು, ತುಳೇರ್ನ ವಿ ಫೋರ್ ಇನಿ ಕಾಮಿಡಿ ಸ್ಪರ್ಧೆ ಆದಿಪ್ಪು, ಅನೇಕ ಕಾರ್ಯಕ್ರಮ ಇನಿ ಹಂತ ಹಂತವಾದ ತುಳು ಸ್ಪೋರ್ಟ್ಸ್ ಆದಿಪ್ಪು ಗೊಬ್ಬುಲೇನು ಮಲ್ತೊಂದಿಲ್ಲ. ಇನಿ ಮೂಜಿ ದಿನತ್ತ ಎಂಕಲ್ನ ಅಟ್ಟನೆಡು ತುಳುನಾಡದ ತುಳುವೇರ್ನ ಸಂತೆ ಪನ್ಪುನ ಒಂಜಿ ರೀತಿದ ಬೇತೆ ಬೇತೆ ವಸ್ತುಲು ಈ ಸಂತೆಡ್ ತಿಕ್ಕುನ ಮುಖಾಂತರ ಅವು ತಿನ್ಪುನ ವಸ್ತುಲು ಅವಡು ಪೆಲಕಾಯಿ ಕುಕ್ಕು ಸಂಬಂಧಪಟ್ಟನ ಆದಿಪ್ಪು ಅನೇಕ ಒಂಜಿ ರೀತಿಯ ಸಂತೆ ವ್ಯಾಪಾರ ಕೇಂದ್ರ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಇವು ಕೂಡ ಪೊರ್ಲುದ ಉದ್ಘಾಟನಾ ಕಾರ್ಯಕ್ರಮ ಎಲ್ಲ ಸಮಾರೋಪ ಮೂಜಿ ದಿನದ ಕಾರ್ಯಕ್ರಮ. ಕೇವಲ ಉದ್ಘಾಟನೆ ಸಮಾರೋಪ ಸಾಹಿತ್ಯಗೂ ತುಳು ಸಾಹಿತ್ಯ ಮತ್ತು ತುಳು ಕವನ ಚುಟುಕು ಸಾಹಿತ್ಯ ಅಂಚಿನ ಕಾರ್ಯಕ್ರಮನು ಪಾಡೊಂದ ಈ ಮಧ್ಯಾಹ್ನದ ಬೊಕ್ಕ ನಡಪರುಂಡು. ಕೋಡೆ ಬಯ್ಯಾಡದ ಬೊಕ್ಕ ಸಾಂಸ್ಕೃತಿಕ ರಂಗಕಲ್ಪನ ಕಾರ್ಯಕ್ರಮ ದೀಪ ಬಯ್ಯಾಡು ಸಾಂಸ್ಕೃತಿಕ ಬಲೆ ತೆಲಿಪಾಲೆ ಬಲೆ ಬುಲಿಪಾಲೆ ಅಂಚಿತ್ತಿನ ಕಾರ್ಯಕ್ರಮ ಎಡ್ಡೆ ತುಳು ಪದ್ಯಗಳು ಇಲ್ಲ ಇತ್ತೆ ತುಳು ಪದ್ಯಗಳು ಪಾಡ್ದನ ಒಂದುಂಡು ತುಳು ಗೊಬ್ಬುಲು ನಡಪರುಂಡು. ಬಯ್ಯಾಡು ಬಿ ಸಿ ರೋಡದ ಪ್ರಸಿದ್ಧ ತಂಡದ ಇಟ್ಲೇಡ್ದ ಡ್ಯಾನ್ಸ್ ನಡಪರುಂಡು. ಬಹುಶಃ ಎಲ್ಲೇ ಯಕ್ಷಗಾನ ನಡಪರುಂಡು. ಸಮಾರೋಪ ಕಾರ್ಯಕ್ರಮ ಅತ್ತನ ನೇತ್ರಾವತಿ ಕೂಟದ ಬಾರ್ಯಾತ್ ಜನ ಬತ್ತದ ದೈಪಟ್ಟುನ ವಿವಿಧ ಬೇತೆ ಬೇತೆ ರೀತಿಯ ದೈಪಟ್ಟುನ ಕಾರ್ಯಕ್ರಮ ನಡಪರುಂಡು. ಬಯ್ಯಾಡು ಸಮಾರೋಪ ಕಾರ್ಯಕ್ರಮ ಅದು ತುಳು ನಾಟಕ ನಡಪರುಂಡು. ಐತವಿತ್ತು ಶೈಕ್ಷಣಿಕ ಸಂಭ್ರಮ ಚಿನ್ನರ ಲೋಕದಾಖಲೆ ಮಾತ ಕಾರ್ಯಕ್ರಮ ಮೂಜಿ ದಿನಟ್ಟು ಸೇರೊಂದು ಸಾಂಸ್ಕೃತಿಕವಾದ ಸಾಹಿತ್ಯವಾದ ಅತ್ತನ ತುಳು ಆಟೋಟ ನಾಟಕ ಸ್ಪರ್ಧೆಯ ಮುಖಾಂತರ ಈ ಕಾರ್ಯಕ್ರಮ ಮೂಜಿ ದಿನ ನಡಪರುಂಡು. ತಾಲೂಕುದ ಜನ ಬರೋಡು ಒಂಜಾತ್ ಖುಷಿ ಪಡೆಯೋಡು ತೂವೋಡು ನಮ್ಮ ಕಾರ್ಯಕ್ರಮ ಪನ್ಪ ದೃಷ್ಟಿಡ್ ಎಂಕ್ ತುಳುಕೂಟದಾಗಲು ಕರಿನ ಒಂಜಿ ತಿಂಗಳು ಬೇತೆ ಬೇತೆ ರೀತಿಯ ಪ್ರಯತ್ನ ಮಲ್ತದು. ಇನ್ನು ಎಚ್ ಕೆ ನೈನ್ ಆಡುಲ್ಲೇರು ಎಂಕಲ ಕಾರ್ಯದರ್ಶಿ ಆದ ಆರ್ ಬೇತೆ ಬೇತೆ ರಂಗೋಡು ತುಳು ನಾಟಕ ರಂಗೋಡು ಸಾಹಿತ್ಯಡು ಕೆಲಸ ಮಲ್ತನಾರು. ಬಹುಶಃ ಬೇತೆ ಮಾಧ್ಯಮನ ಅಭಿಪ್ರಾಯವನ್ನು ಕ್ರೋಢೀಕರಿಸಂದು ಪೊರ್ಲುದ ಕಾರ್ಯಕ್ರಮ ಅವಡು. ಕೇವಲ ಮೂಲ ಬತ್ರಕ್ಲೆ ಮಾತ ಕಾರ್ಯಕ್ರಮ ಇಂಥ ಮಾತ ಬಿಸಿ ದಿನಕ್ಕೂ ಇನ್ನು ರೈತರ ಅವಡು ಪೇಟೆ ದಾಖಲಾಡು ಇಲ್ಲಿಲ್ಲಿ ಈ ಕಾರ್ಯಕ್ರಮ ಮುಟ್ಟೋಡು ಪನ್ಪುನ ಉದ್ದೇಶಡು ಸೂಕ್ತ ಚಾನಲ್ ಆದಿಪ್ಪು ಪತ್ರಿಕೆ ಮಾಧ್ಯಮದ ಮುಖಾಂತರ ಜನಕ್ಕಲು ಎತ್ತರ ಮುಖಾಂತರ ಈ ರೀತಿಯ ತುಳುವೇರಿನ ಕಾರ್ಯಕ್ರಮ ತುಳುಕು ಒತ್ತು ಕೊರ್ಪುನ ನಿಟ್ಟಿಡು ನಡಪುನ ಪನ್ಪುನ ಉದ್ದೇಶ ಈ ಮೂಜಿದೆ ಅಂತ ಕಾರ್ಯಕ್ರಮ ಮಾತಾ ಸಾಕಾರ ಕೊರೊಂದುಲ್ಲೇರ್. ನನಾತ ಕಾರ್ಯಕ್ರಮ ದುಂಬುದ ದಿನಕ್ಲೇಡ್ ಅತಿ ಹೆಚ್ಚು ಜನನು ತಾಲೂಕುದ ತುಳುಕೂಟ ಸದಸ್ಯರು ಮಲ್ತದೆ ತುಳುಕೂಟನು ರಿಜಿಸ್ಟ್ರೇಷನ್ ಮಲ್ಪುನ ಮುಖಾಂತರ ಅನೇಕ ಕಾರ್ಯಕ್ರಮಗಳು ತುಳುಕೂಟದ ವತಿಯಲ್ಲಿ ಪಾಡೋನ ಮುಖಾಂತರ ನಮ್ಮ ಭಾಷೆ ನಮ್ಮ ಸಂಸ್ಕೃತಿ ನಮ್ಮ ಜಿಲ್ಲೆದ ಐಕೆ ಯಥೇಚ್ಛವಾದ ಒಂದು ಒತ್ತು ಕೊರ್ಪುನ ರೀತಿ ಕಾರ್ಯಕ್ರಮ ಅಲ್ಪ ನಿಕಲ್ನ ಸೂಕ್ತ ಚಾನಲ್ದಲ್ಲಿ ಎಪಗಲ ಎಂಕಲ್ನ ದುಂಬಗ ಸಾಕಾರ ಬೋರ್ಡು ಪನ್ಪುನ ದೃಷ್ಟಿಡ್ ಜೈ ತುಳುನಾಡು ಪಂಡದು ಯಾನ್ ರಡ್ಡು ಪಾತೆರ ಅಂತಾನೆ.
ಎನ್ನ ಪುದರ್ ಸುಭಾಷ್ ಚಂದ್ರ ಜೈನ್ ಪಂದ್ ಸ್ಪರ್ಶ ಕಲಾಮಂದಿರದ ಯಾನ್ ಓನರ್ಲಂದ್ ಅಂಚನೆ ದಕ್ಷಿಣ ಕನ್ನಡ ವರ್ತಕರ ಸಹಕಾರಿ ಸಂಸ್ಥೆದ ಅಧ್ಯಕ್ಷ ಅಂದ್.
ಹ್ಮ್ ಹಾ ಓಕೆ ಹಾ ಹ್ಮ್ ಹ್ಮ್
ಬಹುಶಃ ಎನ್ನೊಂಜಿ ಬಾರಿ ಆಸಕ್ತಿದ ಕ್ಷೇತ್ರ ಪಂಡ ಈ ಒಂಜಿ ಆ, ಸಮಾವೇಶ ಸಮ್ಮೇಳನ ಮಲ್ಪನವು.
ಕರಿನ ಎರಡ್ ಸಾವಿರದ ಇಸ್ವಿ ಎರಡ್ ಸಾವಿರದ ಆರನೇ ಇಸ್ವಿಡ್ ಬಂಟ್ವಾಳ ಬಹುಶಃ ವಸ್ತು ಮೇಳ ಪನ್ಪನ ಒಂಜಿ ವಿಶಿಷ್ಟವಾಯಿನ ಕಾರ್ಯಕ್ರಮನು ಆರಂಭ ಪ್ರಪ್ರಥಮವಾದ ಆರಂಭ ಮಲ್ತಮಂಡ ಅವು ಎಂಕಲ್ನ ಈ ಒಂಜಿ ಸ್ಪರ್ಶ ಕಲಾಮಂದಿರದ ಗ್ರೂಪ್ ದಾಗಲು ಎಂಚಿನ ಲೆಪ್ಪಡು. ಬಹುಶಃ ಒಂದೊಂಜಿ ಕಾನ್ಸೆಪ್ಟ್ ಕರಿನ ವರ್ಷ ನಮ್ಮನ ನೇತ್ರಾವತಿ ಜೂನಿಯರ್ ಚೇಂಬರ್ ಬಂಟ್ವಾಳ ನೆತ್ತ ಆಶ್ರಯಡು ಎಂಕುಲು ಮಾತ್ರ ಸೇರ್ದು ಸುರುತ ವರ್ಷ ಅದು ಅವೇನು ಮಲ್ತ ಬಾರಿ ಪೊರ್ಲುದಾಯಕ ಜನಕುಲ್ನ ಪ್ರತಿಫಲ ಸಿಕ್ಕಿದ್ರು, ಜನಕುಲ್ನ ರೆಸ್ಪಾನ್ಸ್ ಎಲ್ಲ ಎಡ್ಡೆ ರೀತಿಯಲ್ಲಿ ಬೈದ್ರು. ಬಹುಶಃ ಈ ಬಾರಿ ಅವೇ ಕೂಟನು ಆ ತುಳುನಾ ತುಳುಕೂಟ ಬಂಟ್ವಾಳ ಮುಖನ ಆಶ್ರಯಡು ತುಳುವೆರ್ನ ತುಳುನಾಡ ಜಾತ್ರೆ ಪನ್ಪುನ ಈ ಕಾರ್ಯಕ್ರಮದ ಪುದರ್ಡು ತುಳುವೆರೆಂಕುಲು ಕುಡ್ಲ ತುಳುನಾಡದ ತುಳುಕೂಟ ಬಂಟ್ವಾಳದ ಆಶ್ರಯಡು ಈ ಒಂದು ಕಾರ್ಯಕ್ರಮ ಮಲ್ತೊಂದಿಲ್ಲ. ಈ ಸಂಸ್ಥೆದ ಕೋಶಾಧಿಕಾರಿಲ ಯಾನು ಕೆಲಸ ಮಲ್ತೊಂದಿಲ್ಲ. ಬಹುಶಃ ಎಂಕ್ಲೆ ಒಂಜಿ ಆಸಕ್ತಿ ಇತ್ತಿನ ಹತ್ರ ನಮ್ಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಕೃಷಿ ಪ್ರಧಾನ ವಂಚಿನ ಈ ಒಂದು ಜಿಲ್ಲೆದ ಆ ಏನು ದಾದ ಮತ್ತ ನಮ್ಮ ಕೃಷಿ ಉತ್ಪನ್ನ ಅಥವಾ ಬೇತೆ ಬೇತೆ ನಮ್ಮಿಂದ ಕೃಷಿಗೆ ಸಂಬಂಧಪಟ್ಟ ಐತ ಬಗ್ಗೆ ಮಾಹಿತಿ ಕೊರಗ ಹತ್ರ ಅಥವಾ ಕೃಷಿ ಉತ್ಪನ್ನ ಒಂಜಿ ಎಡ್ಡೆ ಗ್ರಾಹಕರನ ಮೂಲಕ ಒಂಜಿ ಮಾರ್ಕೆಟಿಂಗ್ ಒದಗಿಸಿಕೊರ್ಪುನ ದೃಷ್ಟಿಡ್ ಈ ಒಂಜಿ ಎಂಗ್ಲ ಕೂಟನು ಹಂಬಿಸವನ್ನುಲ್ಲ. ಇದಕ್ಕೆ ಈ ಒಂಜಿ ಎಂಗ್ಲ ತುಳುನಾಡ ಸಂತೆಡ್ ಸುಮಾರು ನಲ್ಪತ್ತ ನಾಲ್ ಅಂಗಡಿಗಳು, ಇರುವತ್ತ ನಾಲ್ ನಮ್ಮ ಬೇತೆ ಬೇತೆ ನಮ್ಮಿಂದ ಗ್ರಾಹಕ ವಸ್ತುಗಳನ್ನು ಖರೀದಿ ಮಲ್ಪ ತೊಟ್ಟಗು ಇರುವ ವಸ್ತು ಬೇತೆ ಬೇತೆ ನಮ್ಮಿಂದ ಆ ನಮ್ಮ ಜನಪ್ರಿಯ ಬೋಡಪ್ಪಿನ ಆಹಾರ ಬಹುಶಃ ಆಹಾರ ಮೇಳ ಬಂದೆ ಪನ್ನೋಲಿ ಕುಕ್ಕು ಫಲಕ ದೊಡ್ಡದು. ಆ ಕುಕ್ಕು ಫಲಕ ಹಾಕುವ ಬೇತೆ ಬೇತೆ ನಮ್ಮಿಂದ ಆಹಾರ ಆಹಾರ ವಸ್ತುಗಳನ್ನು ಸ್ವಲ್ಪ ಪ್ರದರ್ಶನ ದೊಡ್ಡದು ಮಾರಾಟ ಮಾಡ್ಕೊಂಡಿಲ್ಲ. ಬಹುಶಃ ಇನಿ ಬೊಕ್ಕ ಎಲ್ಲ ಬಾರಿ ಜನ ಬರ್ಪುನ ನಿರೀಕ್ಷೆ ಉಲ್ಲ ಕೂಡ ಆರಂಭ ಆಗ್ತದೆ. ಇನಿ ಬೊಕ್ಕ ಎಲ್ಲ ಬಾರಿ ಜನ ಬರ್ಪುನ ನಿರೀಕ್ಷೆ ಎಲ್ಲ ಇಲ್ಲ. ಆ ಎಂಕಲ ಉದ್ದೇಶ ಐತೆ ನಮ್ಮ ತುಳುನಾಡ ಸಂಸ್ಕೃತಿನ ಆಚಾರ ವಿಚಾರನ ಒರ್ಪಣೆ ತೊಟ್ಟಗು ನಮ್ಮ ತುಳುನಾಡು ಇತ್ತಿನಂಚಿನ ಆ ಒಂಜಿ ನಮ್ಮ ಕೃಷಿ ಪ್ರಧಾನ ಈ ಜಿಲ್ಲೆನ ನನಾತ್ ವರ್ಷ ನನಾತ್ ಸಮಯ ಅದನ್ನು ಮುಂದುವರಿಸೊಂದು ಜನಕುಲೆಗ್ ನೆತ್ತ ಬಗ್ಗೆ ಮಾಹಿತಿ ಕೊಡ ಬಂದ ದೃಷ್ಟಿಡ್ ಈ ಒಂಜಿ ಕೂಟನು ಏನೆಲ್ಲ ಮುಲ್ಪ ಆ ನಡಪ ಆಯೋಜನೆ ಮಲ್ತೊಂದುಲ್ಲ.
ಆಯೋಜನೆ ಮಲ್ದಾರೆ.
ಬಹುಶಃ ಎಡ್ಡೆ ರೀತಿಯ ಜನಕುಲು ರೆಸ್ಪಾನ್ಸ್ ಕೊರೊಂದುಲ್ಲೆರ್. ಇನಿ ಒಂಜಾತ್ ಜನ ಬಯ್ಯಡ್ ಆ ಕೋಡತ್ತೆ ಉದಿಪ ಇನಿ ಬಯ್ಯಡ್ ಇನಿ ಬಯ್ಯಡ್ ಪಕ್ಕ ಬೇತೆ ಬೇತೆ ನಮ್ಮಂದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮುಲ್ಪ ಆಯೋಜನೆ ಮಲ್ದ.
ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇಲ್ಲ.
ಆ ಈ ಈ ಭಾಗದ ತುಂಬಾ ಜೋಕುಲು ಅಂಚ ತುಳುನಾಡದ ಬೇತೆ ಬೇತೆ ಕಲಾವಿದರು ಮುಲ್ಪ ಬತ್ತದ ಸೇರ್ದು ಮನೋರಂಜನೆ ಕೊರ್ಪಂಚಿನ ಒಂಜಿ ವ್ಯವಸ್ಥೆ ಎಲ್ಲ ಮುಲ್ಪ ಆತಲು. ಅಂಚ ತುಳುನಾಡ ಜನಕುಲು ಈ ಒಂಜಿ ವಿಷಯ ತೆರಿಯೊಂದು ನನಾತ್ ನನ್ನದು ಮಿತ್ರಗಳು ನಡಪನಂಚ ಈ ಒಂಜಿ ಕಾರ್ಯಕ್ರಮ ಇನಿಯ ಎಲ್ಲ ತಂದ ನಾವು ದುಂಬಗಲ ಈ ಒಂಜಿ ನಿತ್ಯ ನಿರಂತರವಾದ ಪ್ರತಿ ವರ್ಷಲ ಮಲ್ಪನ ಯೋಚನೆ ಇಲ್ಲ. ಐಕ್ ತನಕುಲು ಮಾತ ಹೆಚ್ಚಿನ ರೀತಿ ಬರ್ತದೆ. ಈಗ ಬೇತೆ ದಾಲ ಬರ್ದು ಮುಡ್ಚಿ ಈ ಒಂಜಿ ವ್ಯವಸ್ಥೆ ಅಥವಾ ಈ ಒಂಜಿ ಮಲ್ತಿನ ಕಾರ್ಯಕ್ರಮದ ಆಯೋಜನೆ ಮಾತೆಲ್ಲ ಬರ್ತದೆ ವೀಕ್ಷಣೆ ಮಲ್ಪಡು ಪನ್ಪನವೇ ಎಂಕಲ್ನ ಉದ್ದೇಶ. ಬೇತೆ ದಾಲಜ್ಜಿ ಐತೊಟ್ಟುಗು ಎಲ್ಲೆಲ್ಲ ರೀತಿಯ ವ್ಯವಹಾರ ಮಲ್ಪಂಚಿನ ನಮ್ಮ ಏರು ನಮ್ಮ ಬೇರೆದಾಗಲಿಲ್ಲ ಅಕಲೆಗೆ ಈ ಒಂದು ಸಂತೆದ ಮೂಲಕ ಅಗಲ ಉತ್ಪನ್ನವನ್ನು ಮಾರಾಟ ಮಲ್ಪಂಚ ವ್ಯವಸ್ಥೆ ಕಲ್ಪಿಸೋದ ಕೊರತ ಐಕ್ ನಿಗ್ಲು ಮಾತ್ರ ಬರ್ತದ ಪ್ರೋತ್ಸಾಹ ಕೊರಿಯಂದ ಒಂದು ಖಂಡಿತವಾದ ಎಡ್ಡೆ ರೀತಿಯ ನಾವು ನಿತ್ಯ ಪ್ರತಿ ವರ್ಷ ನಡಪು ಪನ್ಪುನ ಎಂಕ್ಲೆಗ್ ಆಸೆ ಆಸೆ ಉಂಟು.
ಅಂದ್
ಖಂಡಿತ ವಿಶ್ವಾಸಲ ಎಂಕ್ಲೆ ಖಂಡಿತ ಉಂಟು.
ಎಸ್, ಖಂಡಿತ ಸರ್.
ಬೇತಲ್ಲ
ಓಕೆ, ಬೊಕ್ಕೆ ಈ ಕಾರ್ಯಕ್ರಮದ ಬಗ್ಗೆ ದಾದ ಪನ್ಪರ್ ದಾಯ ಪಂಡ ಮಸ್ತ್ ಅಪರೂಪ ಇಂಚಿನ ಕಾರ್ಯಕ್ರಮ ಲಾಪುಂಡು. ಈ ಕಾರ್ಯಕ್ರಮದ ಬಗ್ಗೆ ನನ್ನ ಅಭಿಪ್ರಾಯ ದಾದ ಸರ್?
ಅವೇ ಅಪರೂಪದ ಕಾರ್ಯಕ್ರಮ ಎಕಡೆ ಪನ್ಲೆಕ್ಕನೆ ಬಹುಶಃ ಹೆಮ್ಮೆಡ್ ಪನ್ಪೆ ಅಥವಾ ಖುಷಿಡ್ ಪನ್ಪೆ.
ಹ್ಮ್ ಹ್ಮ್
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡ್ ಆಹಾರ ಮೇಳ ನಮ್ಮ ಆಟಿದ ಕೂಟ ಪನ್ಪುನ ಕಾರ್ಯಕ್ರಮನು ಎಂಕಲ ಜೈನ್ ಮಿಲ್ಲ ಬಂಟ್ವಾಳ ಮುಖಾಂತರ ಪ್ರಪ್ರಥಮ ಎರಡ್ ಸಾವಿರದ ಆಜನೇ ಇಸ್ವಿಡ್ ಆರಂಭ ಅಂತ ಎಂಕುಲೆ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಅವೇನು ಮಲ್ತ ಮಗರ್ನ ವರ್ಷ ವಿಶ್ವ ತುಳು ಸಮ್ಮೇಳನ ಧರ್ಮಸ್ಥಳ ಧರ್ಮಸ್ಥಳ ಕಾವಂದಿರು ತೂದು ಎಂಗ್ಲ ಲೆಪ್ಪಡಾದ ಎಂಗ್ಲ ಮಾರ್ಗ ಎಂಗ್ಲ ಮತ್ತೆ ಮಾಹಿತಿ ಮತ್ತೆ ಕೇಳುದು ಅವು ಬಾರಿ ಪೊರ್ಲುಡು. ಎರಡ್ ಸಾವಿರದ ಒಂಬತ್ತು ಧರ್ಮಸ್ಥಳ ಈ ಒಂಜಿ ಆಹಾರ ಮೇಳ ಅಥವಾ ನಮ್ಮ ತುಳುನಾಡದ ತಿಂಡಿ ತಿನಿಸಿನ ಮೇಳನು ಆಟಿದ ಕೂಟ ಕಾರ್ಯಕ್ರಮ ಮಾಡ್ತದೆ. ಐದು ಪಕ್ಕ ನಿತ್ಯ ನಿರಂತರವಾದ ಇನ್ನು ಪ್ರತಿ ಜಾತಿಗಳ, ಪ್ರತಿ ಸಂಘಟನೆಗಳ, ಪ್ರತಿ ಕ್ಲಬ್ದಾಗಲ್ಲ ಈ ಒಂದು ಆಟದ ಕೂಟನು ಬೇತೆ ಬೇತೆ ನಮ್ಮ ಗೊಬ್ಬಿಪ್ಪು, ಆಹಾರ ಮೇಳೆಪ್ಪು ಅಥವಾ ಬೇತೆ ಬೇತೆ ದುಂಬದ ಪುರಾತನ ಕಾಲ ಬೈದಿನ ಸಂಸ್ಕೃತಿ ಇಪ್ಪು ಒಂದಿನ ಮಾತ ನಡಪ ಒಂದಿಟ್ಟು ಆಟದ ಕೂಟ ಕಾರ್ಯಕ್ರಮ ನಡಪ ಒಂದು. ಅವೇ ರೀತಿ ಬಹುಶಃ ಒಂದು ನಮ್ಮ ಜಿಲ್ಲೆ ಬೇತೆ ಬೇತೆ ಕಡೆಟ್ ಆ ಉಂಟು. ನಮ್ಮ ಕೆಲವು ಕಡೆಗೆ ಪೋದು ತೂದು ಮತ ಬತ್ತ ಈ ಮಾವು ಮೇಳ, ಹಳಸು ಮೇಳ ಪೋದು, ಕರಿನ ವರ್ಷ ಎಂಗ್ಲು ಮತ ಪೋದು ನಮ್ಮ Bantwal ದಾಯ ಮಲ್ಪರ ಬಲ್ಲಿ ಪನ್ನ ದೃಷ್ಟಿಡ್ ನೇತ್ರಾವತಿ ಜೂನಿಯರ್ ಚೇಂಬರ್ ಅಧ್ಯಕ್ಷರಾದ ಆದರಾಜ್ ಜೈನ್ ಕೂಡ ಮೇರೆ ಕಾರಂಜಿ ಕೃಷಿಕರು ನಮ್ಮ ದಾಯ ಮಲ್ಪರ ಬಲ್ಲಿ ಪನ್ನ ದೃಷ್ಟಿಡ್ ಪೋಯ ವರ್ಷ ಎಂಗುಲು ಈ ಒಂಜಿ ಕೂಟನ ಒಂದು ಎಲ್ಲೆ ಮಟ್ಟದ ಆಯೋಜನೆ ಮಲ್ದ. ಈ ವರ್ಷ ಒಂದು ವ್ಯವಸ್ಥಿತವಾದ ಎಂಗುಲು ಆಯೋಜನೆ ಮಲ್ದ. ಖಂಡಿತವಾದ್ಲ ಒಂದೊಂಜಿ ಈ ಭಾಗದ ಜನಪ್ರಿಯ ಪ್ರಯೋಜನ ತಿಕ್ಕೊಂಡು ರೈತರಿಗೆ ಒಂಜಿ ಸಹಕಾರ ತಿಕ್ಕೊಂಡು ಬಂದ ದೃಷ್ಟಿಡ್ ಈ ಕಾರ್ಯಕ್ರಮ ಮಲ್ದ. ಐತೊಟ್ಟಿಗೂ ತುಳುನಾಡದ ಸಂಸ್ಕೃತಿ ಒರಿಯೋಡು ಬಂದು ನಮ್ಮ ಬೇತೆ ಬೇತೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಲ್ದ.
ಸತ್ಯ,
ಐತೊಟ್ಟಿಗೂ ಕೃಷಿ ಚಟುವಟಿಕೆಗೆ ಪ್ರೋತ್ಸಾಹ ಕೊರಪುನಂಚಿನ ಆ ವಿಚಾರಗೋಷ್ಠಿ ಇಪ್ಪು.
ಖಂಡಿತ.
ಆ ಬೈಯಾಗಿ ಇನಿ ಕವಿಗೋಷ್ಠಿ ಉಂಡು.
ಹ್ಮ್
ಮುಪ್ಪ ಜನ ಕವಿಕ್ಲು ಬತ್ತು ಕವಿಕ್ಲು ಬತ್ತು ಒಂಜೇ ವೇದಿಕೆ ಅಗಲ ಅಗಲ ಕವನನು ವಾಚನ ಮಲ್ಪುನಂಚಿನ ಕಾರ್ಯಕ್ರಮ ಉಂಡು. ಎಂಗ್ಲ ಇರಾದೆ ಐತೆ ತುಳುನಾಡ ಜನಕ್ಲಾಗ ಈ ತುಳುನಾಡದ ಸಂಸ್ಕೃತಿನ ನನಾತ್ ವರ್ಷ ನನಾತ್ ದುಂಬುಗು ಒರಿಪೊಡು ಬೇಳಪೊಡು ಪನ್ಪುನ ಒಂದು ಉದ್ದೇಶ ಈ ಕಾರ್ಯಕ್ರಮ ಆಯೋಜನೆ ಮಾಡಿದೆ.
ಸತ್ಯ. ಹ್ಮ್
ಯಾನ್ಲ ಒರಿ ಮೂಲತಃ ಕೃಷಿಕೆ ಆಯಿ ನೆಡ್ದಾಂತ್ರ
ಹ್ಮ್
ಇನ್ನು ನಡತಿನ ಒಂಜಿ ಕಾರ್ಯಕ್ರಮಲ ಕೃಷಿಗೆ ಸಂಬಂಧಪಟ್ಟನಂಚಿನ ಕಾರ್ಯಕ್ರಮ ಆಯಿ ನೆಡ್ದಾತ್ರ ನೇನು ಉದ್ಘಾಟನೆ ಮಲ್ಪರ್ಲ ಎಂಕ್ ಬಾರಿ ಖುಷಿ ಆದತ್ತಂದು.
ಹ್ಮ್
ಅಂಜನೆ ಇನಿತ ಈ ಕಾರ್ಯಕ್ರಮಡು ಸುಮಾರು ಜನ ಕೃಷಿಗೆ ಸಂಬಂಧಪಟ್ಟನೆತ್ತ ಬಗ್ಗೆ ಬೇತೆ ಬೇತೆ ವಿಚಾರಗಳನ್ನು ತೆರಿಪಾದು ಕೊಡ್ತೇವೆ. ಎಂಕುಲ್ ಅಂಚೆನೆ ಎಂಕುಲೆನ ಕೃಷಿಟ್ಟು ಮೂಲತವಾದ ಎಂಕುಲು ದುಂಬುದ ದಿನೊಟ್ಟು ಮಲ್ತೊಂತಿನ ಭತ್ತದ ಕೃಷಿ ಆವಡು, ಅತ್ತನ ಅಡಿಕೆ ಕೃಷಿ ಆವಡು, ತೆಂಗು ಕೃಷಿ ಆವಡು, ಐತ ಬಗ್ಗೆ ಅನುಭವ ಇತ್ತಿನ ಕುಲೆ. ಅಂಡ ಇತ್ತದ ದಿನಕ್ಕುಲೆಡು ಇನಿತ ದಿನಕ್ಕೂ ಬೋಡ್ತಿ ಲೆಕ್ಕ ಕೆಲವು ಕೃಷಿಕಲೆನ್ ನಾವು ಬದಲಾವಣೆ ಮಲ್ತೊಂದು ಬರೋದಿಲ್ಲ. ಯಾನು ಒಂಜಿ ಪದ್ನೈದು ಎಕರೆ ಜಾಗಡ್ ಭತ್ತದ ಕೃಷಿ, ಒಂಜಿ ನಾಲ್ಕು ಎಕರೆ ಜಾಗಡ್, ಐದು ಎಕರೆ ಜಾಗಡ್ ತೆಂಗು ಕೃಷಿ, ಐತ ಒಟ್ಟಿಗೆ ಬೇತೆ ಬೇತೆ ರೀತಿಯ ಹಣ್ಣು ಹಂಪಲ್ಲು, ಐಟ್ ಮುಖ್ಯವಾದ ಡ್ರ್ಯಾಗನ್ ಫ್ರೂಟ್ಸ್ ಒಂಜಿ ದೈನ್ ಪಾಡ್ದು ಇತ್ತ ಐತ ಫಲ ಬರೊಂದುಂಡು. ನಾಲ್ಕು ವರ್ಷ ನಿರಂತರವಾದ ಐತ ಫಲವನ್ನು ದೆತ್ತೊಂದುಲ್ಲ. ಯಾನು ನಮ್ಮ ಕೃಷಿಕರ ವಿನಂತಿ ಮಲ್ಪುಂಡು ದಾದ ಪಂಡ, ಬಜ್ಜೆನ ಒಂಜೇನೆ ನಮ್ಮೊಂದು ನಮ್ಮ ದಮ್ಮುದ ದಿನೊಟ್ಟು ಕೃಷಿನ ಮಲ್ತೊಂದು ಪೋಪಿನತ್ತು ಏಪ ಮುಟ್ಟ ಆ ಒಂಜಿ ಬಜ್ಜೆಗೆ ಬೆಲೆ ಉಂಡು ನಂಗೆ ಪನಿಯರ ಸಾಧ್ಯತೆ ಇಜ್ಜಿ.
ಅಂದ್ ಸತ್ಯ,
ಅಂಚಾದ ಐಕ್ ಉಪಬೆಳೆಯಾದ ಸುಮಾರು ವಿದೇಶಿ ತಳಿಕುಲು, ಬೇತೆ ಬೇತೆ ಫ್ರೂಟ್ಸುಲೆನ ತಳಿಕುಲು ಇನಿ ನಮ್ಮ ಈ ಹವಾಗುಣಕ್ಕೂ ನಮ್ಮ ಊರ್ದ ನಮ್ಮ ನೀರ್ದ ವ್ಯವಸ್ಥೆಗೆ ಸರಿಯಾಪಿನಂಚಿನ ಫ್ರೂಟ್ಸ್ದ ದೈಕುಲು ತಿಕ್ಕೊಂದುಂಡು.
ನಿಜ,
ಐನು ನಡ್ನಂದ ಐಟ್ ಮುಖ್ಯವಾದ ಡ್ರ್ಯಾಗನ್ ಫ್ರೂಟ್ಸ್, ಐತ ಒಟ್ಟಿಗೆ ಮ್ಯಾಂಗೋಸ್ಟೀನ್, ಐತ ಒಟ್ಟಿಗೆ ರಂಬುಟನ್ ದಂಚಿನ ಬೇತೆ ಬೇತೆ ರೀತಿದ ಪರ್ಂದುಲು ಇನಿ ನಮ್ಮ ಊರುಡು ಆಪಿನಂಚಿನ ಪರ್ಂದುಲು ಐಕ್ ಎಡ್ಡೆ ರೀತಿದ ರೇಟ್ಲ ಉಂಡು. ಐಟ್ಲ ಏನು ಡ್ರ್ಯಾಗನ್ ಫ್ರೂಟ್ಸ್ ಬಗ್ಗೆ ಪನ್ಪುಂಡು ಡ್ರ್ಯಾಗನ್ ಫ್ರೂಟ್ಸ್ ಒವೇ ರೀತಿದ ಒಂಜಿ ಸೀಕುಲುಜ್ಜಿ, ಒವೇ ರೀತಿದ ಪ್ರಾಣಿಲಿನ ಉಪದ್ರ ಇಜ್ಜಿ, ಬೊಕ್ಕ ಐಟ್ ಬೇಲೆ ಕಡಿಮೆ, ಒಂಜಿ ವರ್ಷದಲ್ಲೇ ಐಟ್ ಫ್ರೂಟ್ಸ್ ಆದ ಇಳುವರಿ ಜಾಸ್ತಿ ಆಪುಂಡು.
ಖಂಡಿತ ಇಳುವರಿ ಜಾಸ್ತಿ,
ನಮ್ಮ ಎಣ್ಣೆ ಲೆಕ್ಕ ಮುನ್ನೂರು ರೂಪಾಯಿ ತಿಕ್ಕುಂಡು ಪನ್ಪಿನ ಕಿಲೋಕ್ಕು ತರಟಿ ಎಣ್ಣೆನಂದೆ ನೂರು ರೂಪಾಯಿ ತಿಕ್ಕುಂಡಲ ಯಾರು ಈ ಬೋಲೆ ಬಾರಿ ಸುಲಭವಾದ, ಜನ ಕಡಿಮೆ ಇತ್ತದು, ನೀರು ಕಡಿಮೆ ಇತ್ತದು, ಒವ್ವೇ ಸೀಕು ಸಂಕಟದಂತೆ ಒವ್ವೇ ಪ್ರಾಣಿನ ಉಪದ್ರದಂತೆ ಮಲ್ಪುನಂಚಿನ ಒಂಜಿ ಫ್ರೂಟ್ಸ್ದ ಬುಳೆ ನೇನು ಮಲ್ಪುಲೆ ಪನ್ಪಿನ ವಿನಂತಿನ ಯಾನ್ ಮಾತ ಕೃಷಿಕರೆಲ್ಲ ಮಲ್ಪರೆ ವಿನಂತಿ ಮಲ್ತೊಂದು.
ಖಂಡಿತ. ಓಕೆ. ಬೊಕ್ಕ ಇತ್ತೆ ಒಂಜಿ ಬಂಟ್ವಾಳ ಈ ತುಳುಕೂಟ ಬಂಟ್ವಾಳ ಕಾರ್ಯಕ್ರಮ ಈನ ಆಯೋಜನೆ ಮಲ್ನ ಈ ಕಾರ್ಯಕ್ರಮ ಇತ್ತೆದ ಪ್ರಸ್ತುತ ಸಂದರ್ಭಡ್ ಏತ್ ಬೋರ್ಡ್ ಪನ್ಪರ್?
ಖಂಡಿತವಾದಲ ಒಂಜಿ ರೈತರೆಗ್ ಉಪಯುಕ್ತವಾಯಿನಂಚಿನ ಒಂಜಿ ತುಳುಕೂಟ ಮಲ್ಪುನಂಚಿನ ಕಾರ್ಯಕ್ರಮ.
ಹ್ಮ್
ಇನ್ನಿತ ಈ ಕಾರ್ಯಕ್ರಮದ ಹೆಚ್ಚಿನ ಸಂಖ್ಯೆಯ ಜನಕುಲು ಬರಂದ ಉಪ್ಪು ಆಂಡ ಅವು ಮುಟ್ಟುನಂಚಿನ ವ್ಯವಸ್ಥೆ ನೇರ ಪ್ರಸಾರದ ನಿಖಲಂಚಿನ ವಾಹಿನಿದ ಮುಖಾಂತರ ನಡತೊಂದುಂಡು.
ಹ್ಮ್ ಸತ್ಯ. ಹಾ ಹಾ
ಇನಿ ಈ ವಿಡೆ ಬೈದಿನ ನೂದೇ ಜನ ಆದುಪ್ಪು, ಆ ನೂದು ಜನ ಅಕಲಕಲ ಇಲ್ಲಡೆ ಬೋದು, ಅಕಲಕಲ ಸುತ್ತಮುತ್ತಲದ ಜನಕುಲೆಡ ಸಾವಿರ ಜನಟ ಪಂಡಿರ್ದ ಅಂಡ ಖಂಡಿತವಾದಲ ಒಂದು ರೈತರಿಗೆ ಐತ ಒಟ್ಟಿಗೆ ಈ ಒಂಜಿ ಉಪಯೋಗನು ಮಾತ ಸಾರ್ವಜನಿಕರೆಲ್ಲ ದೆತ್ತೊಂಡು ಪನ್ಪಿನ ವಿನಂತಿನ ಯಾನು ಮಲ್ತೊನ್ವೆ.
ಹ್ಮ್ ಹ್ಮ್
ಐತೊಡಿ ಬಾರಿ ಪೊರ್ಲುದ ಕಾರ್ಯಕ್ರಮವಾದ ಕರಿನ ಕೋಡೆಡ್ದು ಇಂಚಿ ಇನಿ ಎಲ್ಲೆ ಮುಟ್ಟ ರಡ್ಡನೇ ದಿನ ಎಲ್ಲೆ ಮೂಜನೇ ದಿನಲ ಈ ಕಾರ್ಯಕ್ರಮ ಪೊರ್ಲುಡು ಮೂಡ್ದು ಬರ್ಪುನ ಅನ್ಪಿನಕ್ಕೆ ಸಂಶಯನೇ ಇಜ್ಜಿ.
ಅಂದ್ ಇನಿ ರಡ್ಡನೇ ದಿನ. ಹ್ಮ್.
ಎಡ್ಡೆಡ್ಡೆ ಜನಕುಲು ಕೃಷಿತ ಬಗ್ಗೆ ಈ ವೇದಿಕೆಡೆ ಬತ್ತದು ಕೃಷಿತ ಬಗ್ಗೆ ತೆರಿಪಾಯರ ಉಲ್ಲೇರು, ಆ ಸದುಪಯೋಗವನ್ನು ಪಡೆಯುವುದು ಬಂದು ಯಾನು ವಾಹಿನಿ.
ನಮಸ್ಕಾರ. ತುಳು ನಾಡು ಪನ್ಪಿನವೇ ನಮ್ಮ ಪುಟ್ಟುದನ, ಈ ನಾಡು ಪುಟ್ಟುದನವು ನಮ್ಮ ಪುಣ್ಯ ಬೊಕ್ಕ ನಮ್ಮ ಭಾಗ್ಯ.
ಸತ್ಯ.
ತುಳುವೆರಿ ಎಂಕುಲುಂದು ಪನಿಯರ್ ನಮ್ಮ ಮಸ್ತು ಖುಷಿ ಪಡೆಪ. ತುಳುನಾಡು ಅವಲ ನೇತ್ರಾವತಿ ತುದೆಬರಿ ಬಂಟ್ವಾಳದ ಜಾಗೆ ಅವು ಏತೋ ಮಹನೀಯರೇನ್ ಕೊರ್ತಿನಂಚಿತನ ಪುಣ್ಯದ ಬೂಡು, ಎಡ್ಡನೆಲ ವೀಡು.
ಹ್ಮ್
ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಅಂಚಿತನ ಮಲಮಲ್ಲ ಸಾಧನೆ ಮಲ್ತಿನ, ನಾಟಕ ಯಕ್ಷಗಾನಗ ಮಲ್ಲ ಕೊಡುಗೆನು ಕೊರ್ನಂಚಿತನ ಮಸ್ತ್ ಕಲಾವಿದೆರ್ನಕುಲು, ಅಂಚನೆ ಮಲ್ಲ ವಿದ್ವಾಂಸೆರ್ನಕುಲು, ಮಲಮಲ್ಲ ಬೆನ್ನಿ ಬೆನ್ನಿನಂಚಿತನ ತುಳುಕು ಬೋಡಾದ ಕೊನೆನಂಚಿತನ ಅವೇತೋ ಧೀರೇರು ಪುಟ್ಟಿನಂಚಿತನ ನಾಡು ಈ ಬಂಟ್ವಾಳ. ಬಂಟ್ವಾಳ ಕಲಾವಿದೆರ್ನ ತವರುಲ ಅಂದ್.
ಖಂಡಿತ.
ಇಂಚಿತ್ತಿನ ಬಂಟ್ವಾಳಡ್ ಒಂಜಿ ಪುಟ್ಟಿನಂಚಿತ್ತಿನ ಒಂಜಿ ಮುಪ್ಪು ವರ್ಷದ ಪಿರವು ಎ ಸಿ ಭಂಡಾರಿ ಪನ್ಪಿನಂಚಿತ್ತಿನ ಇನಿಕ್ ಹಿರಿಯ ಜೀವ ಆದಿತ್ತು ನಂಡಲ ಆರ್ನ ಜವನಾದಿಗೆದ ಪೊರ್ತುಡು, ಆ ಮಧ್ಯವಯಸ್ಕ ಪೊರ್ತುಡು ಒಂಜಿ ಕೂಟನು ಕಟ್ಟಿನಂಚಿತ್ತಿನ ತುಳುಕೂಟ ಬಂಟ್ವಾಳ ಪನ್ಪಿನಂಚಿತ್ತಿನ ಕೂಟನು ಕಟ್ಟದು ಆ ಮುಖಾಂತರ ಇನಿ ಅರೆಗೆ ಪ್ರಾಯ ದಂಗಣ ನಾಡಲ ಆ ಉಲ್ಲಾಸ ಉಮೇದು ಅರೆಗೆ ಇತ್ತೆಲ ಉಂಡು.
ಹ್ಮ್ ಬಂಟ್ವಾಳ. ಹ್ಮ್ ಹ್ಮ್ ಹ್ಮ್
ಓಡಲ ಬತ್ತದು ಉದಿಪನಗ ಬತ್ತದು ಉದಿಪನನ್ನು ಮಲ್ತದು ಪೋತೇರು. ಅಂಚಿತ್ತಿನ ಒಂಜಿ ಕೂಟಗ್ ಇನಿ ಸುದರ್ಶನ್ ಜೈನ್ ಪನ್ಪಿನ ಅಂಚಿತ್ತಿನ ಒಂಜಿ ತಂಕದ ತುಳುವೆ ಇನಿ ಐತ ಗುರ್ಕಾರ್ಮೆದ ಗದ್ದಿಗೆಡು ಕುಲ್ಲಿಯರ್ ನಾಡ ಆರ್ನ ಪಿರವುಡು ಬೆನ್ಪುನ ಅಂಚಿತ್ತಿನ ಒಂಜಿ ಅವಕಾಶಲು ಎಂಕ್ಲೆ ತಿಕ್ಕಂಡು.
ಖಂಡಿತ.
ಕಿನ್ನೆ ಕಿನ್ಯ ತುಳುತ ಬೇಲೆ ಮಲ್ತೊಂದು, ತುಳುವ ಚಾಕ್ರಿಯನ್ನು ಮಲ್ತೊಂದು, ತುಳುವ ಸಾಹಿತ್ಯನು ಮಲ್ತೊಂದು, ತುಳುವ ಕಲೆ ತುಳುವ ನಾಟಕಲೆನು ನೆಟ್ಟು ಪೂರ ಅಭಿನಯ ಮಲ್ತೊಂದು ಐತ ಒಂಚೂರು ಪೊಲಬು ಇತ್ತೇನೆ ಎಂಕಲ ಈ ತುಳುಕೂಟದ ಒಟ್ಟಿಗೆ ಸೇರೊಂದಂಚಿತನ ಭಾಗ್ಯ ಬತ್ತಂಡು. ತುಳು ನಾಡದ ಬಂಟ್ವಾಳದ ಮಲ್ಲ ತಾಲೂಕುದ ಒಂಜಿ ಮೂಲೆಡು ಪುಟ್ಟುದು ಬುಲತ್ತನಂಚಿತನ ಎಂಕ್ ಈ ತುಳು ನಾಡದ ಬಂಟ್ವಾಳದ ನಡು ಜಾಗೆಡು ಇನಿ ಒಂಜಿ ಸೇವೆ ಮಲ್ಪುನ ಅಂಚಿತನ ಭಾಗ್ಯ ತಿಕ್ಕಂಡು. ಅಂಚಿತನ ತುಳುಕೂಟ ಬಂಟ್ವಾಳ ಇನಿ ಬಾರಿ ಬಾರಿ ಎಡ್ಡೆ ಕೆಲಸನ ಮಲ್ಪುನೆತ ಮುಖಾಂತರ ತುಳುವೆರೆಗೆ ಮಸ್ತ್ ಮುಟ್ಟಾದುಂಡು. ತುಳುಕೂಟ ಬಂಟ್ವಾಳ ದಾದ ಮಲ್ತುಂಡು ಪಂಡದ ಕೇನ್ನಕ್ಲು ಮಸ್ತ್ ಜನ ಇಪ್ಪಿ. ಇನಿ ಸಂತೆ ಪಂಡದ ಮಲ್ಲ ಜಾತ್ರೆಯನ್ನು ಮಲ್ಪೆರ್ಲ ಯಾರು.
ಖಂಡಿತ. ಹ್ಮ್
ತುಳು ಸಾಹಿತ್ಯ ಸಮ್ಮೇಳನದ ಅಂಚಿತ್ತಿನ ಒಂಜಿ ಸಾಹಿತ್ಯಲೇನ ಪೂರ ಒಟ್ಟು ಸೇರ ಒಂದು ಒಂಜಿ ದಿನ ನಡತಿನ ಅಂಚಿತ್ತಿನ ತುಳು ಸಾಹಿತ್ಯ ಸಮ್ಮೇಳನ ಇದಕ್ಕೆ ಎಂಕಲ್ನ ಕರ್ನಾಟಕ ರಾಜ್ಯ ತುಳು ಸಾಹಿತ್ಯ ಅಕಾಡೆಮಿ ಮಲ್ಲ ಕೈತಾಂಗನ ಆ ಪೊರ್ತುಡು ಎ ಸಿ ಭಂಡಾರ್ಲು ಗುರ್ಕಾರ್ಮೇರು ಆದಿತ್ತಿನ ಪೊರ್ತುಡು ಐಕ್ ಅವಕಾಶನ ಮಲ್ತು ಕೊರ್ತೇರು. ಅವು ಮಾತ್ರ ತಂದೆ ಆಟಿದ ಅಮಾವಾಸ್ಯೆ ದಾನಿ ಪಾಲೆದ ಕೆತ್ತೆ ಪರ್ಪುನ ಚಿತ್ರ ಒಂಜಿ ಕ್ರಮ. ಅವು ತುಳುವ ಸಂಸ್ಕೃತಿ ಸಂಸ್ಕಾರ, ಅವು ಆರೋಗ್ಯಗಳ ಎಡ್ಡೆ ಐನ ವೈಜ್ಞಾನಿಕವಾದ್ಲ ಇಂಪ್ರೂವ್ ಮಲ್ತೇರು. ಅಂಚಿತ್ತಿನ ಒಂಜಿ ಕಾರ್ಯಕ್ರಮ ಪ್ರತಿ ವರ್ಷಲ ತುಳುಕೂಟ ಬಂಟ್ವಾಳ ಶ್ರೀ ರಕ್ತೇಶ್ವರಿ ದೇವಸ್ಥಾನ ಬಿ ಸಿ ರೋಡ್ದ ಮಟ್ಟೆಲ್ಡು ಅವೇನು ಸಾರ್ವಜನಿಕವಾದ ಆ ಕೊಡಿ ಮರದೆತ್ತ ಪಾಲೆದ ಮರದ ಕಷಾಯನ ಕೊರ್ಪುನಂಚಿತ್ತನ ಒಂಜಿ ಬೇಲೆನೆ ತುಳುಕೂಟ ಬಂಟ್ವಾಳ ಮಲ್ತೊಂದುಂಡು. ಐತ ಮುಖಾಂತರ ತುಳು ಒರಿಯೋಡು, ತುಳು ನಲ್ಲಾತ್ ಆಯ್ತಾ ತುಳುತ ಲಿಪಿ ಆವಡ್, ತುಳುತ ಭಾಷೆ ಆವಡ್ ಬುಳೆಯೋಡು ಪನ್ಪಿನಂಚಿತ್ತನ ದಿಟ್ಟಿಡ್ ಅವಲವಲು ತುಳು ಲಿಪಿನ ಒಂಜಿ ಕಾರ್ಯಾಗಾರನ ಮಲ್ಪೋಡು ಪನ್ಪಿನ ಚಿತ್ರನ ಉಮೇದ್ ಒಟ್ಟಿಗೆ ಐಕ್ ಬೆಂದು ನನ ಕೆಲವು ಶಾಲೆಲೆಡ್ ತುಳುತ ಭಾಷೆಡ್ ಎಸ್ ಎಲ್ ಸಿ ಪರೀಕ್ಷೆಡ್ ತುಳುತ ಭಾಷೆಡ್ ಪರೀಕ್ಷೆಡ್ ಕುಲ್ಲುದು ಆ ಮುಖಾಂತರ ಅಕಾಡೆಮಿಲ ಮೊರಣಿ ಎಂಕ್ಲೆಗ್ ಒಂಚೂರು ಒತ್ತಾಯ ಮಲ್ತ ನಿಕುಲ್ ಒಂಚೂರು ತೂವೊನ್ಲೆ ಪಂಡದು. ಅಂಚ ಬಂಟ್ವಾಳ ಐತ ಜ್ಞಾನಲ್ಲ ದನ್ನ ಅಧ್ಯಕ್ಷರು ಪನಿಯರೆ ಮರತು ಪೋದಿಪ್ಪೆರೆ ಯಾರು ಅವೆಲ್ಲ ಎಂಕುಲು ನನ್ನ ಬಂಟ್ವಾಳ ತಾಲೂಕುದ ಪ್ರತಿ ಶಾಲೆಡ್ಲ ಒಂಜಿ ಅಧ್ಯಾಪಕರನ್ನು ತುಳು ಲಿಪಿತ ಅಧ್ಯಾಪಕರನ್ನು ಮಲ್ತದು ಆ ಮುಖಾಂತರ ತುಳುತ ಒಂಜಿ ಭಾಷೆನ ಅತಂದಂಡ ತುಳುತ ಲಿಪಿನ ಅಕ್ಲೆಗ್ ಒಂಜಿ ಕೊರ್ಪುನೆತ ಮುಖಾಂತರ ಅಕಾಡೆಮಿ ತಿಕ್ಕುನಂಚಿತನ ಒಂಜಿ ಕನ್ನಡ ಇಪ್ಪುನಂಚಿತನ ತುಳುತ ಪುಸ್ತಕನ ಐತ ಮುಖಾಂತರ ಪರೀಕ್ಷೆ ಕೊಲ್ಲುದು ಆ ಮುಖಾಂತರ ತುಳುವನ್ನು ಆಯ್ನಾತ್ ಮುಟ್ಟ ಕನಪುನ. ದಯಪಂಡ ತುಳು ಇತ್ತೆ ದೂರ ಒಂದುಂಡು, ತುಳುವೆರ್ನ ಇಲ್ಲಲೇ ತುಳು ಪಾತೆರಂದಿನಂಚಿತನ ಪರಿಸ್ಥಿತಿ ಬೈದಂಡು. ಅಂಡ ತುಳುಕೂಟ ಬಂಟ್ವಾಳದ ಅಂಚಿತನ ಇಂಚಿತನ ಬೇತೆ ಬೇತೆ ಸಂಘಟನೆ ಇಪ್ಪು, ಜೈ ತುಳುನಾಡದಿಪ್ಪು ಆತನ ಬೇತೆ ಬೇತೆ ಸಂಘಟನೆ ತುಳುಕು ಬೆನ್ನಿ ಬೆನ್ಪುನ ಸಂಘಟನೆ ಒಂಚೂರು ಜಾಗೃತಿ ಮಲ್ತೊಂದುಂಡು. ಆ ಮುಖಾಂತರ ಎಂಕುಲು ಬೆನ್ನಿ ಬೆನೊಂದುಲ್ಲ. ಇನಿ ತುಳುವೆರ್ನ ತುಳುನಾಡ ಸಂತೆಲ ಅಂಚೆನೆ ಕುಕ್ಕು ಪೆಲಕಾಯ್ದ ಈ ಸೀಸನ್ ಪೊರ್ತುಡು ಅವು ಒರಿಯೋಡು ನಮ್ಮ ಮೂಲ ನಂಗೆ ಬಡವುದ ಒಂಜಿ ಮಲ್ಲ ಒಂಜಿ ಎಂಕ್ಲೆಗ್ ಒಂಜಿ ತಂಜನ ಆದಿತ್ತಿನ ಅಂಚಿತ್ತಿನ ಆ ಪೆಲಕಾಯಿ ಕುಕ್ಕು ಅವು ಒರಿಯೋಡು ಪನ್ಪಿನ ಅಂಚಿತ್ತಿನ ಆ ಬಡವದ ವಸ್ತು ಅವು ಒರಿಯೋಡು ಎಂಕಲ್ನ ಬಡವ ನನದ ದುಂಬುದ ಪಿಳಿಲೆಗ್ ಅವು ಒಂಚೂರು ಗೊತ್ತಾವಡು ಪನ್ಪಿನ ನಿಲೆಟ್ ಈ ಕಾರ್ಯಕ್ರಮನ ಜೀವಂದ ಇಂದು ಏತ್ ಪರಿಪೂರ್ಣ ಆತನ ಪರಿಣಾಮ ಬೂರ್ದುಂಡ ಅವು ತುಳುವೆರೆಗ್ ಮಾತ್ರ ಗೊತ್ತು.
ಖಂಡಿತ ದುಂಬುದ ಬಡವುದ ಒಂಜಿ ವಸ್ತು. ಖಂಡಿತ.
ಅಂಡ ನಿಖಲ್ನ ಮಾತೆರ್ನಲ್ಲ ಸಹಕಾರ ಅವು ಯಶಸ್ವಿ ಆತನ ಪನ್ಪಿನವು ಎನ್ನ ನಂಬೊಲಿಕೆ.